ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to Sangeetha Sridhar Vlogs. So ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ಇವತ್ತೊಂದು ಮಿನಿ ವ್ಲಾಗ್ ಶೇರ್ ಮಾಡೋಣ ಅಂತ ಇದ್ದೀನಿ. ಅದು ಫುಲ್ ಆಫ್ ಒಂದು ನಾವು ಅಂದ್ಕೊಳ್ದೇ ಇರೋ ಥರ ಸಿಚುಯೇಷನ್ಸ್ಗಳು ಇವತ್ತು ಕ್ರಿಯೇಟ್ ಆಯಿತು ಅಂತ ಹೇಳ್ಬೋದು. ಸೊ ಅದೇನು ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ಅವತ್ತು ವೆಡ್ನೆಸ್ಡೇ ಆಗಿರೋದ್ರಿಂದ, ಅಂದರೆ ನೆನ್ನೆದಿದು, ಬೆಳಗ್ಗೆನೇ ಎದ್ದು ಪಾಪುನ ರೆಡಿ ಮಾಡಿಸ್ಬಿಟ್ಟು ಅವಳಿಗೆ ಅಕ್ಕಿ ರೊಟ್ಟಿ ಮತ್ತು ನಮ್ಮಮ್ಮ ಎಣ್ಗಾಯಿ ಗೊಜ್ಜು ಮಾ ಎಣ್ಗಾಯಿ ಗೊಜ್ಜು ಮಾಡಿದರು. ಸೊ ಅದನ್ನೇ ಅವಳು ತಿಂಡಿ ಸ್ವಲ್ಪ ತಿಂದಲು, ಒಂದು ಹಾಫ್ ಅಷ್ಟು ತಿಂದಲು. ಸೊ ಅದಾದಮೇಲೆ ಬಾಕ್ಸಿಗೆ ರೆಡಿ ಮಾಡಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ನಾವು ಇವಳಿಗೆ ಆ್ಯಸ್ ಯೂಶ್ವಲ್ ಹೆಂಗೆ ರೆಡಿ ಮಾಡಿಸ್ತೀವಿ ಹಾಗೇನೆ ನಾನು ರೆಡಿ ಮಾಡಿಸಿದ್ದೆ ಪಾಪುಗೆ. ಅವಳು ಕೂಡ ಚೆನ್ನಾಗಿ ರೆಡಿಯಾಗಿದ್ಲು. ನಾನು ವ್ಯಾನ್ ಬರುತ್ತೆ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡಿಸಿ ಅವಳನ್ನ ಇಷ್ಟು ಮಾಡಿದರೆ ಅಲ್ಲೊಂದು ಏನೋ ಒಂದು ಇಶ್ಯೂ ಆಯಿತು. ಅದೇನು ಅಂತಂದರೆ ವ್ಯಾನ್ದೇನೋ ಪ್ರಾಬ್ಲಮ್ ಆಗಿಬಿಟ್ಟು ಬರೋಕ್ಕಾಗಲಿಲ್ಲ ಅವರು. ಸೊ ಏನಕ್ಕೆ ಅಂತ ಗೊತ್ತಿಲ್ಲ ನೋಡಿ, ಎಲ್ಲ ನಾವು ಸ್ಕೂಲೆಲ್ಲ ನಾವು ಇಷ್ಟಪಟ್ಟು ಸೇರಿಸಿದ್ರೆ ವ್ಯಾನ್ದೇನೋ ಒಂದು ಇಶ್ಯೂ ಆಗೋಯ್ತು. ಸೊ ಅವಳು ಬಂದು ಈಚೆ ನಿಂತ್ಕೊಂಡು ಒಳಗಡೆನೂ ಬರ್ತಾಯಿಲ್ಲ. ನಾನು ಅವರು ಮ್ಯಾಮ್ ಫೋನ್ ಮಾಡಿ ಈ ಥರ ವ್ಯಾನ್ ಬರೋಕ್ಕಾಗಲ್ಲ ಸಾರಿ ಅಂತ ಹೇಳಿದ್ರು. ಸೊ ನಾವೇನು ಮಾಡ್ಬೋದು ಅವಾಗ, ಇವಳನ್ನ ಒಳಗಡೆ ಕೂಗಿದ್ರು ಬರ್ತಾಯಿಲ್ಲ. ಇವಳು ಬೇರೆ ರೆಡಿ ಮಾಡಿಬಿಟ್ಟು ಹೋಗಬೇಕು, ಸ್ಕೂಲ್ಗೆ ಹೋಗಲೇಬೇಕು ಅಂತ ಅಂದ್ಕೊಂಡು ನಿಂತವಳೆ. ಸೊ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ ಅಂದರೆ, ಇನ್ನೇನು ಮಾಡೋದು, ಆಟೋದಲ್ಲಿ ಕರ್ಕೊಂಡು ಹೋಗಿದ್ದು ಬಿಟ್ಬಿಟ್ಟು ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಆವ ದಿನಕ್ಕೆ ನಾವು ಎಲ್ಲ ಎಣಿಸ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಆಟೋಗೆ ಬುಕ್ ಮಾಡಿದೆ. ಬ ನಾನು ರೆಡಿ ಆಗಿಬಿಟ್ಟು ಆಟೋಗೆ ಬುಕ್ ಮಾಡಿಕೊಂಡು ನೋಡಿ ಆಟೋದಲ್ಲಿ ಹೋದ್ವಿ. ಅವಳನ್ನ ಸ್ಕೂಲಿಗೆ ಕರ್ಕೊಂಡು ಹೋದೆ ಆಟೋದಲ್ಲಿ. ಯಾಕೆಂದರೆ ಮಕ್ಕಳಿಗೆ ಅದೊಂದು ಅವರು ಹೋಗಬೇಕು ಅನ್ನೋ ಒಂದು ಇದರಲ್ಲಿದ್ದಾಗ, ಹುಮ್ಮಸ್ಸಲ್ಲಿದ್ದಾಗ ನಾವು ಅದನ್ನು ತಡಿಬಾರ್ದು. ಸೊ ಅದಕ್ಕೋಸ್ಕರ ಇಲ್ಲಾಂದರೆ ರಜಾ ಅಂದರೆ ಮೊದಲೇ ರಜಾ ಅಂತ ಅಂದ್ಕೊಂಡು ರೆಡಿ ಮಾಡದೇ ಇದ್ದಿದ್ರೆ ಅವಳು ಏನೂ ಅನ್ಕೋತಾನೆ ಇರಲಿಲ್ಲ, ಯಾಕೆಂದರೆ ರಜಾ ಇದೆ ಅಂತ ಅಂದ್ಕೊಂಡು. ಸೊ ಎಲ್ಲ ರೆಡಿ ಮಾಡಿಸ್ಬಿಟ್ಟು ಕೊನೆಗೆ ಈ ಥರ ಇಲ್ಲ ಅಂತ ಅಂದರೆ ಸೊ ಆವಾಗ ಮಕ್ಕಳಿಗೆ ಹರ್ಟ್ ಆಗುತ್ತೆ. ಅವತ್ತೇನೇನೋ ಅವಳು ಅಷ್ಟೇ ಮಾ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡಬೇಕು ಅಂತ ಅವಳ ಹೆಸರೇ ಹೇಳ್ತಾಯಿದ್ಲು. ಸೊ ಅದಕ್ಕೋಸ್ಕರ ನಾವು ಆಟೋದಲ್ಲಿ ಹೋದ್ವಿ. ಆಟೋದಲ್ಲಿ ಹೋಗ್ಬಿಟ್ಟು ಅಲ್ಲಿ ಪೇಮೆಂಟ್ ಮಾಡಿಬಿಟ್ಟು ಸ್ಕೂಲ್ ಹತ್ರ ಇವಳನ್ನ ಸ್ಕೂಲ್ ಒಳಗಡೆ ಕಳಿಸ್ದೆ. ಸೊ ಅದಾದಮೇಲೆ ನಾನು ಇನ್ನೇನು ಮಾಡಲಪ್ಪ, ನಾನು ಕರ್ಕೊಂಡು ಹೋಗೋಷ್ಟಲ್ಲೇ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗ್ಬಿಟ್ಟಿತ್ತು. ಒಂಬತ್ತುವರೆ ಒಳಗೆ ಇವಳಿಗೆ ಸ್ಕೂಲ್ ಸ್ಟಾರ್ಟು. ಇನ್ನು ಹನ್ನೆರಡುವರೆ ತನಕ ಏನು ಮಾಡ್ದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಅವ್ರ ಪಕ್ಕದಲ್ಲೇ ಒಂದು ಪಾರ್ಲರ್ ಇತ್ತು, ಅಲ್ಲೇ ನಾನು ಯಾವಾಗಲೂ ಐಬ್ರೋ ಮಾಡಿಸೋದು. ಸೊ ಐಬ್ರೋ ಮಾಡಿಸಿರಲ್ಲ ಅಂದ್ಬಿಟ್ಟು ಅದೊಂದು ಮುಗಿಸ್ದೆ. ಸೊ ಅದಾದಮೇಲೆ ಇನ್ನೂ ಟೂ ಅವರ್ಸ್ ಇತ್ತಲ್ಲ, ಏನು ಮಾಡೋಣ ಏನು ಮಾಡೋಣ ಅಂತ ಅಂದ್ಬಿಟ್ಟು ಆಮೇಲೆ ನಾನು ಮಾರ್ಕೆಟ್ಗೆ ಹೋಗ್ಬಿಟ್ಟೆ ಒಬ್ಬಳೇ. ಸೊ ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಹಿಂಗೆ ಅಂತ ಗೊತ್ತಿದ್ದರೆ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು ಬ್ಯಾಗೋ ಏನೋ ಒಂದು ತೊಗೊಂಡು ಹೋಗ್ಬೋದಾಗಿತ್ತು. ಏನೂ ತೊಗೊಂಡೋಗಿರಲಿಲ್ಲ, ಡೈರೆಕ್ಟಾಗಿ ಮಾರ್ಕೆಟ್ಗೆ ಹೋಗ್ಬಿಟ್ಟೆ ಬಸ್. ಹಂಗೂ ಆನ್ the way ಎಲ್ಲಾದರೂ ಮಧ್ಯದಲ್ಲೇ ಇಳ್ಕೊಳ್ಳೋಣ ಕುವೆಂಪು ನಗರದ ಹತ್ರ ಅಂತ ಅಂದ್ಕೊಂಡೆ. ಆಮೇಲೆ ಸುಮ್ಮನೆ ಏನಕ್ಕೆ ಅಂತಂದ್ಬಿಟ್ಟು ನಾನು ಹೆಂಗೂ ಬರೋದು ಬಂದಿದ್ದೀನಲ್ಲ, ಇನ್ನೂ ಟೈಮ್ ಇದೆಯಲ್ಲ ಅಂತಂದ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬಿಟ್ಟೆ. ಅವತ್ತೇನು ರಶ್ ಇರಲಿಲ್ಲ ನೋಡಿ. ಹೂವು ಎಲ್ಲನೂ ಕೂಡ ಒಂದು ಮ್ಯಾಕ್ಸಿಮಮ್ ಎಲ್ಲನೂ ತೊಗೊಂಡೆ, ಏನೇನು ತೊಗೋಬೋದು ಎಲ್ಲ ತೊಗೊಂಡು ತಿರ್ಗಾ ಬಸ್ ಹತ್ತಿದೆ. ನೋಡಿ, ಒಂದು ಬ್ಯಾಗು ಕೂಡ ಅಲ್ಲೇ ಫಾರ್ಟಿ ರುಪೀಸ್ ಕೊಟ್ಬಿಟ್ಟು ತೊಗೊಂಡೆ. ಏನು ಮಾಡೋಕ್ಕಲ್ಲ, ಮನೇಲೇ ಸಹ ನೂರಾರು ಬ್ಯಾಗ್ಗಳು ಬಿದ್ದಿದ್ರೂ ಈಗ ತೊಗೊಳ್ಳೋ ಪರಿಸ್ಥಿತಿ ಬಂತು. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಆ ಥರ ಆಗಿಬಿಡುತ್ತೆ. ಸೊ ಆಮೇಲೆ ನಾನು ಪಾಪುನೂ ಹಂಗೆ ಕರ್ಕೊಂಡು ಹೋಗ್ಬಿಡೋಣ ಅನ್ನೋಷ್ಟು ನಮ್ಮಮ್ಮ ಫೋನ್ ಮಾಡಿಬಿಟ್ಟು, ಇಲ್ಲ ನಾನು ಕರ್ಕೊಂಬಂದಿದ್ದೀನಿ ಅಂತ ಅಂದರು. ನಮ್ಮಮ್ಮ ನಮ್ಮಪ್ಪ ಹೋಗ್ಬಿಟ್ಟು ಗಾಡೀಲೇ ಕರ್ಕೊಂಬಂದಿದ್ರಂತೆ. ಆಮೇಲೆ ನಾನು ಹೀಗೆ ರಿಂಗ್ ರೋಡ್ ಹತ್ರ ಬರೋ ಬಸ್ಗೆ ಹತ್ಬಿಟ್ಟು ಅಲ್ಲೇ ರಿಂಗ್ ರೋಡ್ ಹತ್ರ ಇಳಿದ್ಬಿಟ್ಟು ಅಲ್ಲಿಂದ ನಾನು ಆಟೋ ಬುಕ್ ಮಾಡ್ಕೊಂಡು ಬಂದೆ ಮನೆಗೆ. ನೋಡಿ, ಇದೊಂದು ದೊಡ್ಡ ಬ್ಯಾಗು. ಆ ಬ್ಯಾಗಂತೂ ಇಷ್ಟೊಂದು ತುಂಬ ವೆಯ್ಟ್ ಇತ್ತು ಒಟ್ಟಿನಲ್ಲಿ. ನಾನು ಮಾರ್ಕೆಟಿಂದ ಮಾ ಬಸ್ ಸ್ಟ್ಯಾಂಡ್ ತನಕನೂ ಕೂಡ ನಾನು ಕೈಯಲ್ಲೇ ಎತ್ಕೊಂಬಂದೆ. ಸೊ ಕೈಯೆಲ್ಲ ಫುಲ್ ನೋವು ಬಂದ್ಬಿಟ್ಟಿತ್ತು ನನಗೆ ಅವತ್ತು ನೈಟು ಫುಲ್ ನೋವು ಬಂತು ಅಂತ ಹೇಳ್ಬೋದು. ಸೊ ಈ ಥರ ಪಾಪನ ಮೊದಲೇ ನಮ್ಮ ಅಪ್ಪ ಅಮ್ಮ ಕರ್ಕೊಂಡೋಗಿದ್ರಿಂದ ಪರವಾಗಿರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಅಲ್ಲೇ ಸ್ಕೂಲ್ ಹತ್ರ ಇಳಿದ್ಬಿಟ್ಟು ಅಲ್ಲಿಂದನೇ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವರು ಆಲ್ರೆಡಿ ಕರ್ಕೊಂಡು ಹೋಗ್ಬಿಟ್ಟಿದ್ದರಿಂದ ನಾನು ರಿಂಗ್ ರೋಡ್ ಹತ್ರ ಇಳಿದ್ಬಿಟ್ಟು ಅಲ್ಲಿಂದ ಮತ್ತೆ ಆಟೋದಲ್ಲಿ ನಮ್ಮ ಮನೆಗೆ ಹೋದೆ. ನೋಡಿ, ನಾವು ಸ್ವಲ್ಪ ಅದಕ್ಕೆ ಎಷ್ಟೊಂದು ಜನ ಸ್ವಲ್ಪ ಹತ್ತಿರದಲ್ಲಿ ಮನೆ ಮಾಡ್ಕೊಳ್ಳೋದು, ಅಂದರೆ ಸ್ಕೂಲ್ಗೆ ಹತ್ರ ಇರಬೇಕು ಆ ಥರ ಎಲ್ಲ. ಇಲ್ಲಾಂದರೆ ಈ ಥರ ಇಶ್ಯೂಸ್ ಆಗುತ್ತಲ್ಲ, ಸ್ಕೂಲ್ ವ್ಯಾನೇ ನಂಬ್ಕೋಬೇಕು ಅಥವಾ ಒಂದಿನ ವ್ಯಾನ್ ಬರಲಿಲ್ಲ ಅಂದರೂ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ ಅಂತ. ಅಷ್ಟರಲ್ಲಿ ನೋಡಿ ಇವಳು ಆಲ್ರೆಡಿ ಬಂದು ನಿಂತಿದ್ಲು, ಏನೋ ಐಸ್ ಕ್ರೀಮ್ ಏನೋ ತೆಗೆಸ್ಕೊಂಡು ಬಂದಿದ್ಲು. ಸೊ ಅದಾದಮೇಲೆ ನಾನು ಬಂದೆ. ಮಾರ್ಕೆಟಲ್ಲಿ ನೋಡಿ ಏನೇನೆಲ್ಲ ತಂದೆ ಅದನ್ನೆಲ್ಲ ಇದು ಮಾಡಿದೆ. ಹೂವು ಹಣ್ಣು ಎಲ್ಲ ತಂದ್ಬಿಟ್ಟಿದ್ದೆ, ಬಿಡಿ ಹೂನು ತಂದ್ಬಿಟ್ಟಿದ್ದೆ ಕಟ್ಟೋಣ ಅಂತ ಅಂದ್ಬಿಟ್ಟು. ಇನ್ನೇನು ಇವತ್ತು ನೆನ್ನೆ ಅಂತೂ ಆಗಲಿಲ್ಲ, ಏನೋ ತುಂಬ ತುಂಬ ಇಶ್ಯೂಸ್ ಆಗಿತ್ತು, ಕೈ ನೋವು ಬಂದ್ಬಿಟ್ಟಿತ್ತು. ಸೊ ಸೇವಂತಿಗೆ ಹೂವು, ಬಿಡಿ ಹೂಗಳು ಮತ್ತು ಬಟನ್ ರೋಸಸ್ಸು, ಸ್ವಲ್ಪ ತರಕಾರಿ ಮತ್ತು ಇನ್ನೂ ತೊಗೋಬೋದಾಗಿತ್ತು, ಬಟ್ ವೆಯ್ಟ್ ಜಾಸ್ತಿ ಆಗಿತ್ತು. ಅವತ್ತೇನಾರ ನಮ್ಮ ಮನೆಯವರು ಕೂಡ ಬೆಂಗಳೂರಲ್ಲಿದ್ದರು, ಅದಕ್ಕೋಸ್ಕರನೇ ಇಷ್ಟೊಂದೆಲ್ಲ ಇತ್ತು. ಸೊ ನೋಡಿ, ಅದಾದಮೇಲೆ ನನಗೂ ಕೂಡ ಫುಲ್ ಸ್ಟ್ರೈನ್ ಆಗಿಬಿಟ್ಟಿತ್ತು. ಹಂಗೆ ಬಸ್ಸಲ್ಲೇ ಬರಬೇಕಾದ್ರೆ ಒಬ್ಬರು ಲೇಡಿ ಜ್ಯೂಸ್ ತೊಗೊಳಕ್ಕೆ ಹೋಗ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಸರಿ ಅವ್ರ ಹತ್ರನೇ ದುಡ್ಡು ಕೊಟ್ಬಿಟ್ಟು ನನಗೊಂದು ಜ್ಯೂಸು ಒಂದು ವಾಟರ್ ಬಾಟ್ಲ್ ಇಸ್ಕೊಂಡೆ. ಸೊ ಆ ಥರ ಇದು ನೋಡಿ ಮೋದಕ ಮಾಡೋದು ಮತ್ತು ಕರ್ಜಿಕಾಯಿ ಮಾಡೋದು ಹೋ ಅದು ಇರಲಿಲ್ಲ ನನ್ನ ಹತ್ರ, ಅದನ್ನು ತೊಗೊಂಡೆ. ಸೊ ಅದಾದಮೇಲೆ ಮಧ್ಯಾಹ್ನ ನೋಡಿ ಬಂದಮೇಲೆ ನಾನು ಅಕ್ಕಿ ರೊಟ್ಟಿ ಮತ್ತು ಬೆಳಗ್ಗೆ ಎಣ್ಗಾಯಿ ಗೊಜ್ಜಿತ್ತಲ್ಲ ಅದೇ ತಿಂತಾಯಿದ್ದೆ. ಸೊ ದೇವ್ರಿಗೆ ತಂದಿರೋದೆಲ್ಲ ಹಣ್ಣೆಲ್ಲ ಹಂಗೆ ಇಟ್ಬಿಟ್ಟೆ. ನಮ್ಮಮ್ಮ ಪಾಪುಗೆ ಅಂತ ಅವರು ಅವರು ನನ್ನ ನಾನು ಮಾರ್ಕೆಟ್ಗೆ ಹೋಗಿರೋದು ಅವ್ರಿಗೆ ಗೊತ್ತಿಲ್ಲ. ಸೊ ಅವರು ಮತ್ತು ಸೀಬೆಕಾಯಿ ಮತ್ತು ಇವಳಿಗೆ ಆ್ಯಪಲ್ಲು ಮತ್ತು ಮೋಸಂಬಿ ಎಲ್ಲ ತಂದ್ಬಿಟ್ಟಿದ್ರು. ಸೊ ಅದರಲ್ಲೇ ಒಂದು ಸೀಬೆಕಾಯಿ ತಿಂದ್ಕೊಂಡು ನಾನು ಇವಳು ಇಬ್ಬರು ಊಟ ಮಾಡ್ಕೊಂಡ್ವಿ. ಮಧ್ಯಾಹ್ನ ಅದೇ ಸಾಕು ಅಂತ ಅಂದ್ಬಿಟ್ಟು ಇನ್ನೇ ನಾನು ಓಡಾಡ್ಕೊಂಬಂದು ಫುಲ್ಲು ಸ್ಟ್ರೈನ್ ಆಗಿತ್ತು ಅಂತ ಅಂದ್ಬಿಟ್ಟು ನಾನು ಇನ್ನೇನು ಹೊಸ ಅಡುಗೆ ಏನು ಬೇಡ ಅಂದ್ಬಿಟ್ಟು ನಾನು ರೊಟ್ಟಿ ತಿನ್ಕೊಂಡೆ. ಟೀ ಕುಡಿದ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ಇವಳು ಬೇರೆ ಅದೇ ಟೈಮಲ್ಲಿ ಎಲ್ಲನೂ ಕೂಡ ಟೀ ಎಲ್ಲ ಚೆಲ್ಲಿ ಎಲ್ಲ ಅವಾಂತರ ಮಾಡಿದ್ಲು ಒಂಚೂರು. ಸೊ ನೋಡಿ, ರೊಟ್ಟಿ ತಿಂದ್ವಿ. ತಿಂದಾದ್ಮೇಲೆ ಅವಳು ಸ್ವಲ್ಪ ತಿಂದ್ಲು. ಎಲ್ಲ ಸ್ಕೂಲಲ್ಲೂ ತಿನ್ಸಿರ್ತಾರಲ್ವ, ನಾನು ಜಾಸ್ತಿ ಫೋರ್ಸ್ ಮಾಡೋಕ್ಕೋಗಲ್ಲ. ಸೊ ಅದಾದಮೇಲೆ ಕಾಫಿ ಫ್ಲಾಸ್ಕಲ್ಲಿ ಇಟ್ಟಿದ್ರು ನಮ್ಮಮ್ಮ. ಸೊ ಅದನ್ನೇ, ಯಾಕೆಂದರೆ ಜಾಸ್ತಿ ಒಂದೊಂದ್ಸರಿ ಜಾಸ್ತಿ ಆಗಿಬಿಟ್ಟಿದ್ರೆ ಸುಮ್ಮನೆ ಆಮೇಲೆ ಬಿಸಿ ಮಾಡಿ ಕುಡಿಯೋದಕ್ಕಿಂತ ಫ್ಲಾಸ್ಕಲ್ಲಿ ಇಟ್ಬಿಟ್ಟು ಒಳ್ಳೇದು. ನೋಡಿ, ನಂಗೆ ಬಲಗೈಲಿ ತೆಗಿಯೋಕೆ ಇಲ್ಲ. ಇದು ಫ್ರಂಟ್ ಕ್ಯಾಮ್ರಾ ಇಟ್ಟಿರೋದ್ರಿಂದ ಮತ್ತೆ ನಾನು ಎಡಗೈಲಿ ತಿರುಗಿಸಿ ತೆಗೆದಿದ್ದು. ಅಷ್ಟು ಕೈ ನೋವು ಬಂದ್ಬಿಟ್ಟಿತ್ತು ನೋಡಿ. ನಾವು ಪ್ರಾಕ್ಟೀಸ್ ಇಲ್ಲದೇ ಇದ್ದರೆ ಹಾಗೇ ನಮಗೆ ಈ ಥರ ಎಲ್ಲ ಜಾಸ್ತಿ ವೆಯ್ಟ್ ಎತ್ತಿ ಆ ಥರ ಎಲ್ಲ ಪ್ರಾಕ್ಟೀಸೇ ಇರಲಿಲ್ಲ. ನೈಟು ಕೈ ನೋವು ಬಂತು ಯಪ್ಪ. ಅದಾದಮೇಲೆ ನಾನು ಫ್ಲಾಸ್ಕಿಂದ ಕಾಫಿ ಹಾಕಿದೆ. ಸೊ ಅಲ್ಲೇ ಪಾಪುಗೂ ಅವಳಿಗೊಂಚೂರು ಕೊಡೋಣ, ಬೆಳಗ್ಗೆ ಅವಳಿಗೂ ಕೂಡ ಸ್ವಲ್ಪ ಕೋಲ್ಡ್ ಥರ ಇತ್ತಲ್ವ ಎನ್ವೈರ್ಮೆಂಟ್, ಇಲ್ಲೆಲ್ಲ ವೆದರ್ ಸ್ವಲ್ಪ ಕೋಲ್ಡೆ ಅಂತ ಅಂದ್ಬಿಟ್ಟು ನಾನು ಅವಳಿಗೆ ನನಗೆ ಕಾಫಿ ಹಾಕಿದೆ. ಸೊ ನೋಡಿ, ನಾವು ಅಂದ್ಕೊಂಡೇ ಇರಲ್ಲ ನಾವು ಏನಾದರೂ ಒಂದು ಹಬ್ಬ ಮಾಡಬೇಕು ಅಂತಂದರೆ. ಮೊನ್ನೆನೂ ಅಷ್ಟೇ ಕಾಲೇಜ್ಗೆ ಏನಕ್ಕೂ ಹೋಗಿದ್ವಿ. ಸೊ ಆವಾಗ ಅಲ್ಲಿ ಮಂಗಳವಾರದ ಸಂತೆ ಅಂತ ಮಾಡ್ತಾರೆ. ಸೊ ಅಲ್ಲಿ ಇದು ಏನಪ್ಪ ಬಾಗ್ನ ಕೊಡೋಕ್ಕೆ ಮೊರ ತಗೋಬೇಕು ಅಂತ ನನ್ನ ಥಾಟ್ ಇತ್ತು. ಸೊ ನನಗೆ ಗೊತ್ತಿಲ್ಲದೆ ಇದ್ದಂಗೆ ನಾನು ಕಾಲೇಜ್ಗೆ ಅವತ್ತು ಹೋಗ್ಬೇಕಾಗಿ ಬಂತು. ಅಲ್ಲೇ ಇಳಿದ್ಬಿಟ್ಟು ಮೊರನೂ ತೊಗೊಂಡು ಬಂದ್ಬಿಟ್ಟೆ, ಮೊರಗಳನ್ನ ಬಾಗ್ನ ಕೊಡೋಕ್ಕೆ. ಹಾಗೆ ಇವತ್ತು ಅಷ್ಟೇ ಅನ್ಎಕ್ಸ್ಪೆಕ್ಟೆಡಾಗಿ ಅವಳನ್ನ ಸ್ಕೂಲಿಗೆ ಬಿಡ ಬಿಡೋಕೆ ಹೋಗಿದ್ದೆ. ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ ಮಾಡೋದು ಅಂತ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬಿಟ್ಟು ಎಲ್ಲ ಐಟಮ್ಸ್ಗಳು ತಂದ್ಬಿಟ್ಟೆ. ಸೊ ಈ ಥರ ನಾವೇನಾದರೂ ಒಂದು ಮಾಡಬೇಕು ಅಂದರೆ ಎಸ್ಪೆಷಲಿ ಗಣೇಶ ಹಬ್ಬಕ್ಕಂತೂ ಎಲ್ಲ ಅವನೇ ಮಾಡಿಸ್ಬಿಡ್ತಾನೆ ಕೆಲಸಗಳನ್ನ, ಏನೇನಾಗಬೇಕು ಅಂತ. ಸೊ ಅದಾದಮೇಲೆ ನೋಡಿ, ನೈಟು ಊಟಕ್ಕೆ ಇದನ್ನು ಗೊಜ್ಜು ಮಾಡಿಕೊಂಡು ಅದೇ ಸಾಕೊಂಬಿಟ್ಟು ತಿಂದೆ. ಯಾಕಂದರೆ ನನಗೂ ಕೂಡ ಒಂಥರ ಬಾಯೆಲ್ಲ ಒಂಥರ ಏನು ಹೇಳ್ತಾರೆ ರುಚಿ ತಪ್ಪೋಗಿತ್ತು, ಆ ಥರ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರನೇ ಬಿಸಿ ಅನ್ನಕ್ಕೆ ಒಂಚೂರು ಗೊಜ್ಜ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಂಡೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್. ಮತ್ತು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.